ಎಮ್ಮೆ ಹಾಲು ರಾಜ್ಯದ ಮಾರುಕಟ್ಟೆಗೆ ಎಂಟ್ರಿ ಕೊಡ್ತಾ ಇದೆ. ಎಮ್ಮೆ ಹಾಲಿಗೆ ಸಂಬಂಧಪಟ್ಟಂತೆ ಕೆಎಂಎಫ್ ಬಹುದೊಡ್ಡ ನಿರ್ಧಾರವನ್ನು ತೆಗೆದುಕೊಂಡಿದೆ. ಇಂದಿನಿಂದ ರಾಜ್ಯದಲ್ಲಿ ಕೆಎಂಎಫ್ ಎಮ್ಮೆ ಹಾಲು ಕೂಡ ಲಭ್ಯವಾಗುತ್ತೆ. ಎಮ್ಮೆ ಹಾಲಿಗೆ ಗ್ರಾಹಕರಿಂದ ಭಾರಿ ಬೇಡಿಕೆ ವ್ಯಕ್ತವಾದ ಹಿನ್ನೆಲೆಯಲ್ಲಿ ಕೆಎಂಎಫ್ ತೆಗೆದುಕೊಂಡ ದಿಟ್ಟ ನಿರ್ಧಾರ ಇದು. ಲೀಟರ್ಗೆ ಅರವತ್ತು ರೂಪಾಯಿಯನ್ನು ಸದ್ಯ ನಿಗದಿಪಡಿಸಲಾಗಿದೆ. ಹಾಲು ಒಕ್ಕೂಟಗಳಿಗೆ ಅರವತ್ತು ಸಾವಿರ ಲೀಟರ್ ಪೂರೈಕೆಯನ್ನು ಮಾಡಲಾಗುತ್ತೆ. ಕೆ ಎಂ ಎಫ್ನಿಂದ ಹಲವಾರು ಬ್ರ್ಯಾಂಡ್ಗಳನ್ನು ನಾವು ಗಮನಿಸಿದ್ವಿ. ಅಂದರೆ ಹಾಲಿರ್ಬೋದು, ಮೊಸರಿರ್ಬೋದು, ಹಾಲಲ್ಲೇ ಕೆಲವೊಂದು ವೆರೈಟೀಸ್ ನಾವು ಗಮನಿಸಿದ್ವಿ. ವಿವಿಧ ಹಸುವಿನ ಹಾಲಿನ ಪ್ಯಾಕೆಟ್ಗಳನ್ನು ನೀವು ಗಮನಿಸಿರ್ತೀರಿ. ಸೊ ಇದೀಗ ನೋಡಿ, ಎಮ್ಮೆ ಹಾಲು ಕೂಡ ಕೆ ಎಮ್ ಎಫ್ ಕಡೆಯಿಂದ ಲಭ್ಯವಾಗ್ತಾ ಇದೆ. ಬಹಳಷ್ಟು ಗ್ರಾಹಕರು ಎಮ್ಮೆ ಹಾಲು ಸಿಕ್ಕಿದ್ರೆ ಹೇಗೆ ಅನ್ನುವಂಥ ಪ್ರಶ್ನೆಯನ್ನು ಇಟ್ಟಿದ್ರು. ಇದೆಲ್ಲವನ್ನ ಅರಿತಿರುವಂತಹ ಕೆ ಎಮ್ ಎಫ್ ಒಂದು ದಿಟ್ಟ ನಿರ್ಧಾರಕ್ಕೆ ಕೈ ಹಾಕಿದೆ. ಸೊ ಹಾಗಾಗಿ ಇವತ್ತಿನಿಂದ ರಾಜ್ಯದಲ್ಲಿ ಕೆ ಎಮ್ ಎಫ್ನ ಕೆ ಎಮ್ ಎಫ್ನ ಎಮ್ಮೆ ಹಾಲು ಲಭ್ಯವಾಗುತ್ತೆ. ಹಾಲು ಒಕ್ಕೂಟಗಳಿಗೆ ಅರವತ್ತು ಸಾವಿರ ಲೀಟರ್ ಎಮ್ಮೆ ಹಾಲು ಪೂರೈಕೆ. ಲೀಟರ್ಗೆ ಮೂವತ್ತೊಂಬತ್ತು ಪಾಯಿಂಟ್ ಐದು ಸೊನ್ನೆ ರೂಪಾಯಿಗೆ ಖರೀದಿ ಮಾಡಲಾಗ್ತಾ ಇದೆ, ಪ್ರೋತ್ಸಾಹ ಧನವನ್ನು ಒಳಗೊಂಡು. ಸೊ ರೈತರಿಂದ ಎಷ್ಟು ಖರೀದಿ ಮಾಡ್ತಾರೆ ಅಂತ ನಾವು ನೋಡ್ತಾ ಹೋಗೋದಾದರೆ ಇದು ಬಹಳ ಮುಖ್ಯ. ಪ್ರೋತ್ಸಾಹ ಧನವನ್ನು ಒಳಗೊಂಡು ಮೂವತ್ತೊಂಬತ್ತು ರೂಪಾಯಿಗೆ ಖರೀದಿ ಮಾಡಲಾಗುತ್ತೆ. ಕೆಎಂ ವತಿಯಿಂದ ಎಮ್ಮೆ ಹಾಲನ್ನು ಪೂರೈಕೆ ಮಾಡ್ತಿರೋದು ಇದೇ ಮೊದಲೇನಲ್ಲ, ಇದು ಕೂಡ ಬಹಳ ಗಂಭೀರ ವಿಚಾರ. ಕೆಲವು ವರ್ಷಗಳ ಹಿಂದೆ ನಂದಿನಿ ಎಮ್ಮೆ ಹಾಲನ್ನು ಮಾರುಕಟ್ಟೆಗೆ ಬಿಡಲಾಗಿತ್ತು. ಆದರೆ ಪೂರೈಕೆಯಲ್ಲಿ ವ್ಯತ್ಯಯವಾದ ಹಿನ್ನೆಲೆಯಲ್ಲಿ ಕೈ ಬಿಡಲಾಗಿತ್ತು. ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಭವ್ಯ. ಭವ್ಯ, ಇವತ್ತಿನಿಂದ ಕೆ ಎಮ್ ಎಫ್ ವತಿಯಿಂದ ಎಮ್ಮೆ ಹಾಲು ಕೂಡ ಲಭ್ಯವಾಗ ಲಭ್ಯವಾಗ್ತಾ ಇದೆ. ಸೊ ಯಾವ ರೀತಿ ಪ್ಲ್ಯಾನನ್ನು ಮಾಡ್ಕೊಂಡಿದ್ದಾರೆ ಯಾಕಂತ ಹೇಳಿದ್ರೆ ಡಿಮಾಂಡ್ ಅನ್ನೋದು ಬಹಳ ಮುಖ್ಯ. ಬೇಡಿಕೆ ಎಷ್ಟರ ಮಟ್ಟಿಗಿದೆ, ಬೇಡಿಕೆಯನ್ನು ಪೂರೈಸೋದಕ್ಕೆ ಕೆ ಎಮ್ ಎಫ್ ಸಿದ್ಧವಾಗಿದೆಯಾ ಹೇಗೆ?
ಎಸ್ ದಿವ್ಯಾ, ಈಗ ದನದ ಹಾಲು ಇಷ್ಟು ದಿವಸ ಜನರು ಕುಡಿತಾ ಇದ್ರು. ಸದ್ಯ ಎಮ್ಮೆ ಹಾಲು ರಾಜ್ಯದ ಮಾರುಕಟ್ಟೆಯನ್ನ ಕೂಡ ಪ್ರವೇಶ ಮಾಡ್ತಿರುವಂತದ್ದು. ಸದ್ಯ ಮಾಹಿತಿ ಪ್ರಕಾರ ಗ್ರಾಹಕರಿಂದ ಭಾರಿ ಬೇಡಿಕೆ ವ್ಯಕ್ತವಾಗುತ್ತಿದೆ ಅನ್ನೋ ಮಾಹಿತಿ ಕೂಡ ಇರುವಂತದ್ದು. ಅದರಲ್ಲೂ ಲೀಟರ್ಗೆ ಅರವತ್ತು ರೂಪಾಯಿ ನಿಗದಿಪಡಿಸಿದ್ದಾರೆ. ಅಂದ್ರೆ ಹಾಲು ಒಕ್ಕೂಟಗಳಿಗೆ ಪ್ರತಿನಿತ್ಯ ಅರವತ್ತು ಸಾವಿರ ಲೀಟರ್ ಎಮ್ಮೆ ಹಾಲು ಪೂರೈಕೆ ಆಗುತ್ತೆ. ರೈತರಿಂದ ಪ್ರತಿ ಲೀಟರ್ಗೆ ಮೂವತ್ತೊಂಬತ್ತು ಪಾಯಿಂಟ್ ಐವತ್ತು ರೂಪಾಯಿಗೆ ಐದು ಪ್ರೋತ್ಸಾಹ ಒಳಗೊಂಡು ಖರೀದಿ ಮಾಡಲಾಗುತ್ತೆ. ಸದ್ಯ ಮಾಹಿತಿ ಪ್ರಕಾರ ಬಹಳಷ್ಟು ಗ್ರಾಹಕರಿಂದ ಕೂಡ ಇದಕ್ಕೆ ಅಂದ್ರೆ ಬೇಡಿಕೆ ಕೂಡ ಇರುವಂತದ್ದು. ಸೊ ಹೀಗಾಗಿ ಕೆಎಂಎಫ್ ವತಿಯಿಂದ ಎಮ್ಮೆ ಹಾಲನ್ನ ಪೂರೈಕೆ ಮಾಡುತ್ತಿರೋದು ಇದೇ ಮೊದಲಲ್ಲ. ಕೆಲವು ವರ್ಷಗಳ ಹಿಂದೆ ಕೂಡ ನಂದಿನಿ ಎಮ್ಮೆ ಹಾಲನ್ನ ಮಾರುಕಟ್ಟೆಗೆ ಬಿಡಲಾಗಿತ್ತು. ಆದರೆ ಪೂರೈಕೆಯಲ್ಲಿ ವ್ಯತ್ಯಯವಾದ ಹಿನ್ನೆಲೆ ಕೈ ಬಿಡಲಾಗಿತ್ತು. ಮತ್ತೆ ಇದೀಗ ಎಮ್ಮೆ ಹಾಲನ್ನ ಮಾರುಕಟ್ಟೆಗೆ ತಂದಿರುವಂತದ್ದು. ಆ ಸಮಯದಲ್ಲಿ ಸುಮಾರು ಅಂದು ಐದು ಸಾವಿರ ಲೀಟರ್ ಹಾಲನ್ನ ಕೆಎಂಎಫ್ ಮಾರಾಟ ಕೂಡ ಮಾಡ್ತಿತ್ತು. ಸದ್ಯ ಇದೀಗ ಗ್ರಾಹಕರಿಂದ ಎಮ್ಮೆ ಹಾಲಿಗೆ ಬೇಡಿಕೆ ಇರುವ ಕಾರಣಕ್ಕಾಗಿ ಮತ್ತೆ ಇಂದಿನಿಂದ ಮಾರುಕಟ್ಟೆಗೆ ತಂದಿರುವಂತದ್ದು. ಮುಂಬರುವಂತಹ ದಿನಗಳಲ್ಲಿ ಯಾವ ರೀತಿ ಬೇಡಿಕೆ ಹೆಚ್ಚಳಾಗುತ್ತಾ ಅಥವಾ ಕಡಿಮೆ ಆಗುತ್ತಾ ಅನ್ನೋದು ಕೂಡ ಗೊತ್ತಾಗುತ್ತೆ. ಆದ್ರೆ ಸದ್ಯದ ಮಾಹಿತಿ ಪ್ರಕಾರ ಗ್ರಾಹಕರಿಂದ ಭಾರಿ ಬೇಡಿಕೆ ವ್ಯಕ್ತವಾಗುತ್ತಿದೆ ಅನ್ನೋ ಮಾಹಿತಿ ಕೂಡ ಇರುವಂತದ್ದು. ದಿವ್ಯಾ.
ನಿರ್ವಹಣೆ ಅನ್ನೋದು ಬಹಳ ಮುಖ್ಯ ಆಗುತ್ತೆ. ಈಗ ಕೆ ಎಮ್ ಎಫ್ನಿಂದ ಎಮ್ಮೆ ಹಾಲು ಅಂದರೆ ಇದೇನು ಮೊದಲೇನಲ್ಲ, ಹಿಂದೆ ಕೂಡ ಅದನ್ನು ಕೊಟ್ಟಿದ್ರು. ನೀವು buffalo milk K M F ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಅದರ ಮುಂಚೆನೂ ಅದು ಪ್ರಾಡಕ್ಟನ್ನು ರಿಲೀಸ್ ಮಾಡಿದರು. ಸೊ ಮುಂಚೆ ಎಷ್ಟು ಸಪ್ಲೈ ಮಾಡ್ತಿದ್ರು, ಇವಾಗ ಎಷ್ಟು? ಸೊ ಅದರ ನಿರ್ವಹಣೆ ಈ ಕ್ಷಣದಲ್ಲಿ ಯಾವುದೇ ರೀತಿಯ ತೊಂದರೆ ಇಲ್ಲದೆ ನಿರ್ವಹಿಸೋದಕ್ಕೆ ಕೆ ಎಮ್ ಎಫ್ ಸಿದ್ಧವಾಗಿದೆಯಾ ಭವ್ಯ?
ದಿವ್ಯಾ, ಕೆಲ ವರ್ಷಗಳ ಹಿಂದೆ ಸಹ ನಂದಿನಿ ಎಮ್ಮೆ ಹಾಲನ್ನ ಮಾರುಕಟ್ಟೆಗೆ ಬಿಡಲಾಗಿತ್ತು. ಆ ಸಮಯದಲ್ಲಿ ಸುಮಾರು ಐದು ಸಾವಿರ ಲೀಟರ್ ಹಾಲನ್ನ ಕೆಎಂಎಫ್ ಮಾರಾಟ ಮಾಡುತ್ತಿತ್ತು. ಆದ್ರೆ ಪೂರೈಕೆಯಲ್ಲಿ ಕೆಲವು ವ್ಯತ್ಯಯವಾದ ಹಿನ್ನೆಲೆ ಸದ್ಯ ಕೈ ಬಿಡಲಾಗಿತ್ತು. ಆದ್ರೆ ಮತ್ತೆ ಕೂಡ ಪೂರೈಕೆ ಮಾಡೋದಕ್ಕೆ ಇದು ಮಾಡಿರುವಂತದ್ದು. ಬಟ್ ಈಗ ಎಷ್ಟು ಲೀಟರ್ ಹಾಲನ್ನ ತಂದಿದ್ದಾರೆ ಅನ್ನೋ ಸರಿಯಾದ ಮಾಹಿತಿ ಇಲ್ಲ. ಆದ್ರೆ ಸದ್ಯ ಲೀಟರ್ಗೆ ಅರವತ್ತು ರೂಪಾಯಿ ನಿಗದಿಪಡಿಸಿದ್ದಾರೆ. ಅದ್ರಲ್ಲೂ ಕೂಡ ಗ್ರಾಹಕರಿಂದ ಬೇಡಿಕೆ ಹೆಚ್ಚಾದ್ರೆ ಇನ್ನಷ್ಟು ಪೂರೈಕೆ ಮಾಡೋದಕ್ಕೆ ಈಗಾಗಲೇ ಪ್ಲಾನ್ ಅನ್ನ ಕೂಡ ಮಾಡಿರುವಂತದ್ದು. ಆದ್ರೆ ಪ್ರತಿನಿತ್ಯ ಅರವತ್ತು ಸಾವಿರ ಲೀಟರ್ ಎಮ್ಮೆ ಹಾಲು ಪೂರೈಕೆ ಆಗುತ್ತೆ ಅನ್ನೋ ಅಂದ್ರೆ ಪ್ರಾಥಮಿಕ ಮಾಹಿತಿ ಇರುವಂತದ್ದು. ಅಂದ್ರೆ ಈಗ ಅರವತ್ತು ಸಾವಿರ ಲೀಟರ್ ಎಮ್ಮೆ ಹಾಲನ್ನ ಪೂರೈಕೆ ಮಾಡ್ತಾರೆ. ಅಂದು ಐದು ಸಾವಿರ ಲೀಟರ್ ಮಾತ್ರ ಹಾಲನ್ನ ಮಾರಾಟ ಮಾಡಲಾಗ್ತಿತ್ತು. ತದನಂತರ ಕೆಲವೊಂದು ಸಮಸ್ಯೆಗಳು ಕೂಡ ಎದುರಾಗಿತ್ತು. ಆದ್ರೆ ಇದೀಗ ಅರವತ್ತು ಸಾವಿರ ಲೀಟರ್ ಎಮ್ಮೆ ಹಾಲು ಪೂರೈಕೆ ಆಗೋದಕ್ಕೆ ಎಲ್ಲಾ ರೀತಿಯಾದಂತಹ ಸಂಗ್ರಹ ಮಾಡಿರುವಂತದ್ದು. ಸೊ ಮುಂದಿನ ದಿನಗಳಲ್ಲಿ ಗ್ರಾಹಕರ ಬೇಡಿಕೆ ಯಾವ ರೀತಿ ಇರುತ್ತೆ ಅನ್ನೋದರ ಮೇಲೆಗೆ ಇನ್ನಷ್ಟು ಪೂರೈಕೆ ಮಾಡೋದಕ್ಕೆ ಕೆಎಂಎಫ್ ನಿರ್ಧಾರ ಮಾಡಿರುವಂತದ್ದು. ದಿವ್ಯಾ.
Thank you ನಿಮ್ಮೆಲ್ಲ ಮಾಹಿತಿಗಾಗಿ ಭವ್ಯ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada news app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.